ನಮಸ್ತೆ ಎಲ್ರಿಗೂ, welcome back to my YouTube channel. ಇದು ಸಂಡೇ ಮಾರ್ನಿಂಗ್ ವ್ಲಾಗ್. ಇವತ್ತು ಮೂರನೇ ದಿನ ಪೂಜೆ ಮಾಡಿಸ್ತಿದ್ದೆ ಅಂತ ಹೇಳಿದೆ ಅಲ್ವಾ, ಅದ್ರದ್ದು. ಸೊ ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದು ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು 6 ಗಂಟೆಗೆಲ್ಲ ದೇವಸ್ಥಾನದಲ್ಲಿ ಇರ್ತೀವಿ. ಆ್ಯಂಡ್ ಇವತ್ತು ದೇವಸ್ಥಾನದಲ್ಲಿ ವಾರ್ಷಿಕೋತ್ಸವ ಇತ್ತು ಅಂತ ಹೇಳಿ ಡೆಕೋರೇಷನ್ನ ಮಾಡಿಸಿದ್ದಾರೆ. ಫ್ಲವರ್ ಡೆಕೋರೇಷನ್ಸು ತುಂಬಾ ಚೆನ್ನಾಗಿ ಮಾಡಿಸಿದ್ರು. 27ನೇ ವಾರ್ಷಿಕೋತ್ಸವ ಇರ್ಬೋದು, ಅಂದರೆ ದೇವಸ್ಥಾನ ಸ್ಥಾಪನೆಯಾಗಿ 27 ವರ್ಷ ಆಗಿದೆ ಅಂತ ಹೇಳಿ ಪೂಜೆನ ಮಾಡಿಸ್ತಾ ಇದ್ದಾರೆ. ಸಿಟಿಗಳಲ್ಲೆಲ್ಲ ಅಷ್ಟೇ, ದೇವಸ್ಥಾನ ಪೂಜೆ ಇದಕ್ಕೆಲ್ಲ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ.
ಮಾಡೇ ಬಿಟ್ಟವ್ರೆಲ್ಲ
ಪ್ರತಿಯೊಂದು ಹಬ್ಬ ಇರ್ಬೋದು, ಈ ಥರ ವಾರ್ಷಿಕೋತ್ಸವ ಇರ್ಬೋದು, ಯಾವಾಗಲೂ ಕೂಡ ಇದೇ ರೀತಿ ಡೆಕೋರೇಷನ್ನ ಮಾಡಿಸಿರ್ತಾರೆ.
ಮಾಡವ್ರೆ.
ನಾನು ನೋಡ್ದಂಗೆ ಹೊಸಕೋಟೆಲಿ ಎಲ್ಲ ಕಡೆ ಎಲ್ಲಿ ದೇವಸ್ಥಾನಗಳಿದ್ದಾವೆ ಎಲ್ಲ ಕಡೆಯೂ ಕೂಡ ಇದೇ ಥರ ತುಂಬ ಚೆನ್ನಾಗಿ ಡೆಕೋರೇಷನ್ನ ಮಾಡಿಸಿರ್ತಾರೆ. ನನಗಂತೂ ಈ ಥರ ಹಬ್ಬಗಳಲ್ಲೆಲ್ಲ ಆ ಡೆಕೋರೇಷನ್ ನೋಡೋದಕ್ಕೇ ಹೋಗ್ತೀನಿ ನಾನು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಮಿಸ್ ಮಾಡೋದೇ ಇಲ್ಲ ನಾನು. ಇವಾಗ ಇಲ್ಲಿ ಪೂಜೆನ ಶುರು ಮಾಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿ ಅಭಿಷೇಕ ಮಾಡಿಸ್ಬೇಕಿತ್ತಲ್ವ, ಅದಕ್ಕೆ ನಿನ್ನೆ ಮಾಡಿದ ಪೂಜೆ ಎಲ್ಲ ತೆಗಿತಾ ಇದ್ದಾರೆ. ಮತ್ತು ಹೊಸದಾಗಿ ಅಭಿಷೇಕ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳಿ. ಇವಾಗ ನಮ್ಮ ಹಿಂದೂಗಳಲ್ಲಿ ಹೇಗೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ದೇವರನ್ನು ನಂಬಲ್ಲ, ಹಾಗೆ ತುಂಬ ಜನ ದೇವರನ್ನು ನಂಬದೆ ಕೂಡ ಇರಲ್ಲ. ಅದ್ರಲ್ಲಿ ನಾವು ಒಬ್ಬರು, ನಾವು ದೇವರನ್ನು ತುಂಬ ನಂಬ್ತೀವಿ. ದೇವರಲ್ಲಿ ನಂಬಿಕೆ ಇಡಿ, ಖಂಡಿತವಾಗ್ಲೂ ಎಲ್ಲ ಒಳ್ಳೆಯದಾಗುತ್ತೆ. ಮನುಷ್ಯರ ಮೇಲೆ ನಂಬಿಕೆ ಇಡೋದಕ್ಕಿಂತ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ದೇವ್ರು ಯಾವತ್ತೂ ಕೈ ಬಿಡಲ್ಲ, ನಂಬಿ ಕೆಟ್ಟವರಿಲ್ಲ ಅಂತ ಮಾತೇ ಇದೆ. ಸೊ ಹಾಗಾಗಿ ಪೂಜೆ ಹೋಮ ಎಲ್ಲ ಕೂಡ ಮುಗೀತು. ಆ್ಯಂಡ್ ಪ್ರಸಾದ ಕೂಡ ಕೊಟ್ಟರು. ಆ ಪ್ರಸಾದ ಅವಲಕ್ಕಿ ಮತ್ತು ಬೆಲ್ಲನ ಕುದಿಸಿ ಮಾಡಿದರು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇವತ್ತು ನಾನು ಬೆಳಗ್ಗೆ 6 ಗಂಟೆಗೆ ಹೋಗಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಅವ್ರು ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ನಾನು ಪೂಜೆ ಮುಗಿಸ್ಕೊಂಡು ಬಂದೆ ಮನೆಗೆ. ಮತ್ತು ಮನೆಯಲ್ಲಿ ಪೂಜೆ ಎಲ್ಲ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ನನಗೆ ಎಲ್ಲನೂ ಕೂಡ ತಂದು ಕೊಡೋದು, ಹೆಲ್ಪ್ ಮಾಡೋದು ಮಾಡ್ತಾಯಿದ್ದಾನೆ. ಮಕ್ಕಳಿದ್ರೆ ಮನೇಲಿ ತುಂಬ ಖುಷಿಯಾಗಿರ್ಬೋದು ನಿಜವಾಗ್ಲೂ. ಮಕ್ಕಳಿಲ್ಲದೆ ಇರೋರು ಪಾಪ ಎಷ್ಟೊಂದು ಜನ ಇದ್ದಾರೆ. ಒಂದು ದಿನ ನನ್ನ ಮಗ ಇಲ್ಲ ಅಂತ ಅಂದ್ರೂ ಏನೋ ಒಂಥರ ಬೇಜಾರಾಗ್ತಾ ಇರತ್ತೆ. ಮಕ್ಕಳಿದ್ರೆ ನಿಜವಾಗ್ಲೂ ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ. ಮತ್ತು ಅವ್ರ ತೀಟೆ ತರಲೆ ಎಲ್ಲನೂ ಕೂಡ ಒಂದೊಂದು ಸಲ ನಿಜವಾಗ್ಲೂ ತುಂಬ ಇರಿಟೇಟ್ ಮಾಡಿರುತ್ತೆ. ಆದರೂ ಕೂಡ ಒಂದು ಸಲ ಅವರಿಲ್ಲ ಅಂದರೆ ನೆನೆಸ್ಕೊಳ್ಳೋಕ್ಕೆ ಆಗಲ್ಲ. ಸೊ ಇವತ್ತು ಹರಿ friends ಎಲ್ಲ ಬಂದಿರೋದ್ರಿಂದ ನಾನು ಇವತ್ತು ಅಡುಗೆಗೆ ಪಾಯಸ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ ಕಡಲೆಬೇಳೆ ಮತ್ತು ಹೆಸರುಬೇಳೆ ಪಾಯಸ. ಹಾಗೆ ಪಾಯಸಕ್ಕೆಲ್ಲ ಇಟ್ಬಿಟ್ಟು ನಾನಿಲ್ಲಿ ಬೇಳೆ ತಿಳಿ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ ಊಟಕ್ಕೆ ಎಲ್ರಿಗೂ ಮಧ್ಯಾಹ್ನಕ್ಕೆ. ಯಾಕಂದರೆ ನಮ್ಮನೆ ನಾನ್ ವೆಜ್ ಮಾಡೋ ಹಾಗಿರಲಿಲ್ಲ, ನಾನು ಪೂಜೆ ಮಾಡ್ತಾ ಇರೋದ್ರಿಂದ ನಾನ್ ವೆಜ್ ಮಾಡೋ ಥರ ಇರಲಿಲ್ಲ.
ಹಾಗಾಗಿ ಮಾಡಿಲ್ಲ ನಾನು ನಾನ್ ವೆಜ್ಜು. ಇಲ್ಲಾಂದಿದ್ರೆ ಅವರೆಲ್ಲರೂ ಬಂದಿರೋದ್ರಿಂದ ಖಂಡಿತವಾಗ್ಲೂ ನಾನ್ ವೆಜ್ಜೇ ಮಾಡ್ತಿದ್ದಿದ್ದು. ಸೊ ಪಾಯಸ ಎಲ್ಲ ರೆಡಿ ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ಈ ರೀತಿ ತೆಂಗಿನ ತುರಿನ ಹಾಕ್ಕೊಳ್ತೀನಿ, ಹಸಿ ತೆಂಗಿನ ತುರಿನ. ತುಂಬ ಟೇಸ್ಟಿಯಾಗಿರುತ್ತೆ ತೆಂಗಿನ ತುರಿನ ಹಾಕ್ಕೊಳ್ಳೋದ್ರಿಂದ. ಮತ್ತು ಪಾಯಸ ಎಲ್ಲ ತಣ್ಣಗಾದಮೇಲೆ ಪೂರ್ತಿಯಾಗಿ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೋಬೇಕು. ಹಾಲನ್ನು ಹಾಕ್ಕೊಂಡಾಗ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಮುಂಚೆನೇ ಹಾಕ್ಕೋಬೇಡಿ, ಯಾಕೆಂದರೆ ಅದು ಹಾಲು ಒಡೆದೋಗ್ಬಿಡುತ್ತೆ ಬೆಲ್ಲದಲ್ಲಿ ಮಾಡಿರೋದ್ರಿಂದ. ಮತ್ತು ಮಧ್ಯಾಹ್ನ ಎಲ್ಲರೂ ಮಲಗಿ ಎದ್ದರು. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಎಲ್ಲರೂ ಟಿಕ್ ಟಾಕು ರೀಲ್ಸು ಎಲ್ಲ ಮಾಡಿದ್ವಿ. ತುಂಬ ಫನ್ನಿ ಆಗಿತ್ತು ಆವತ್ತಿನ ದಿನ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ, ನಾನು ನಮ್ಮ ರೀಲ್ಸ್ ವೀಡಿಯೋನ ನನ್ನ V prayathna ಅನ್ನೋ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಅದನ್ನು ಫಾಲೋ ಮಾಡಿ, ಲೈಕ್ ಕೊಡಿ. ನಿಮ್ಮ ಒಂದು ಲೈಕಿಂದ ನಮಗೆ ಇನ್ನಷ್ಟು ವೀಡಿಯೋಸ್ ಮಾಡೋಕ್ಕೆ ಎನರ್ಜಿ ಸಿಗುತ್ತೆ. ಸೊ ಮತ್ತು ಅಣ್ಣ ಚಂದು ಅಣ್ಣನೇ ಗೋಬಿ ತಂದಿದ್ದು ಆ್ಯಕ್ಚುಲಿ ಇವತ್ತು. ಚಂದು ಅಣ್ಣ ಗೋಬಿ ತಂದಿದ್ದರು. ಎಲ್ಲರೂ ಸೇರಿಕೊಂಡು ಗೋಬಿ ಎಲ್ಲ ತಿಂದ್ವಿ. ಮತ್ತು 4 ಗಂಟೆ ಆಗೋಯಿತು, 4-5 ಗಂಟೆ. ಸೊ ಹಾಗಾಗಿ ಎಲ್ರಿಗೂ ಸ್ವಲ್ಪ ಬಜ್ಜಿ ಎಲ್ಲ ಮಾಡಿಕೊಡೋಣ ಅಂತ ಹೇಳಿ, ವೆದರು ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತು. ಸೊ ಏನಾದರೂ ಬಿಸಿ ಬಿಸಿ ಬಜ್ಜಿ ಮಾಡಿಕೊಡೋಣ ಅಂತ ಹೇಳಿ ಮುಂಚೆನೇ ಕಡಲೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ ನಾನು, ಆಲೂಗಡ್ಡೆ ಬಜ್ಜಿ ಮಾಡೋಣ ಅಂತ ಹೇಳಿ. ಇವಾಗ ಬಜ್ಜಿ ಹಾಕ್ತಾಯಿದ್ದೀನಿ. ಎಲ್ಲರೂ ಇದ್ದಾಗ ಈ ರೀತಿ ಎಂಜಾಯ್ ಮಾಡಿಕೊಂಡು ಏನಾದರೂ ಮಾಡಿಕೊಂಡು ತಿಂದ್ಕೊಂಡು ತರಲೆ ತಮಾಷೆ ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನಿಜವಾಗ್ಲೂ. ಮನೇಲಿ ಹೆಣ್ಮಕ್ಳು ಈ ರೀತಿ ಎಲ್ಲ ಮಾಡ್ಕೊಂಡಿದ್ರೆ ನಿಜವಾಗ್ಲೂ ಬಂದವ್ರಿಗೂ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನಮಗೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಬಂದ್ವಿ, ಅವ್ರಿಗೆ ಖುಷಿಯಾಗೋ ಥರ ನಾವು ಟ್ರೀಟ್ ಮಾಡಿದ್ವಿ ಅಂತ ಹೇಳಿ ನಮಗೂ ಖುಷಿಯಾಗುತ್ತೆ. ಸೊ ನಮ್ಮನೆಗೆ ಎಲ್ಲರೂ ಬರ್ತಾ ಇರ್ತಾರೆ, ಹರಿ friends. ಫೈನಲಿ ಬಜ್ಜಿ ಎಲ್ಲ ರೆಡಿ ಆಯಿತು. ಬಜ್ಜಿ ಮತ್ತು ಪಾಯಸನ ಕೊಟ್ಟೆ ಎಲ್ರಿಗೂ. ಎಲ್ರಿಗೂ ತುಂಬ ಇಷ್ಟ ಆಯಿತು. ಇವರು ನರೇಂದ್ರ ಅಣ್ಣ ಅಂತ ಹೇಳಿ ನಮ್ಮ ಓನರ್ ಇದ್ದಾರಲ್ಲ, ಅವರ ದೊಡ್ಡ ಮಗ. ಅವರು ಎಷ್ಟು ಕ್ಲೋಸ್ ಆಗಿರ್ತಾರೆ ಅಂತ ಹೇಳಿದ್ರೆ ನಮ್ಮ ಜೊತೆ ಒಂದು ದಿನ ಕೂಡ ಅವರು ನಾನು ಓನರ್ ಥರ ಬಿಹೇವ್ ಮಾಡಿರೋದೇ ನೋಡಿಲ್ಲ. ನಮ್ಗೆ ಏನೇ ಕಷ್ಟ ಇದ್ರೂ, ಏನೇ ಹೆಲ್ಪ್ ಬೇಕು ಅಂದ್ರೂ ಒಂದು ದಿನವೂ ಕೂಡ ಆಗಲ್ಲ ಅಂತಲೇ ಹೇಳಿಲ್ಲ ಅವರು. ತುಂಬ ಒಳ್ಳೆಯ ಮನುಷ್ಯರು. ಅವ್ರ ಮನೇಲಿ ಇರೋರೆಲ್ಲರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿರ್ತಾರೆ ನಮ್ಮ ಜೊತೆ ಎಲ್ಲ. ಆ್ಯಂಡ್ ಅಪ್ಪುನ ಎಲ್ಲರೂ ರೇಗಿಸ್ತಾಯಿದ್ರು. ಅವ್ರ ಮಕ್ಕಳು ಗೊತ್ತಲ್ಲ ನಿಮಗೆ, ಅವ್ರದ್ದು ಆಟ ಸಾಮಾನು ಇಲ್ಲ ಅವ್ರಿಗೆ ಇಷ್ಟವಾಗಿರೋದು ಏನಾದರೂ ಒಂದನ್ನು ಯಾರಾದರೂ ಈಸ್ಕೊಂಡ್ರೆ ಅವ್ರಿಗೆ ಇರಿಟೇಟ್ ಆಗುತ್ತಲ್ವ, ಅದೇ ರೀತಿ ಎಲ್ಲರೂ ಮಾಡಿ ಅವನಿಗೆ ಇರಿಟೇಟ್ ಮಾಡ್ತಿದ್ರು. ಅದಕ್ಕೆ ಅವನು ಎಲ್ರಿಗೂ ಶೂಟ್ ಮಾಡ್ತೀನಿ ನಿಮಗೆ ಅಂತ ಹೇಳಿ ಗನ್ ಹಿಡ್ಕೊಂಡು ಎಲ್ರಿಗೂ ಇದು ಮಾಡ್ತಿದ್ದ. ಆ್ಯಂಡ್ ಫೈನಲಿ ಎಲ್ಲರೂ ಚೆಸ್ ಆಡಿದ್ವಿ. ಚೆಸ್ ಆಡ್ತಿದ್ದಾರೆ ಎಲ್ಲರೂ, ಟೈಮ್ ಪಾಸ್ ಆಗಲಿ ಅಂತೇಳಿ. ನಮ್ಮ ಮನೆ ನಾನ್ ವೆಜ್ ಮಾಡಿಲ್ಲ ಅಂತೇಳಿ ಎಲ್ಲರೂ ಊಟಕ್ಕೆ ಸಂಜೆ ಸೋಮಣ್ಣ ಅವ್ರ ಮನೆಗೆ ಹೋದರು. ಇವತ್ತಿನ ವ್ಲಾಗು ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್.